ಇಂಪಾರ್ಟೆಂಟ್ ವಿಷಯ, ನನ್ನ ಪಿ ಪಿ ಓಸ್ ಬೇಕು ನಂಗಿಲ್ಲಿ. ಪಿ ಪಿ ಓಸ್ ಪಿ ಪಿ ಓಸ್ ಗಳು ಬೇಕಿಲ್ಲಿ. ನಿಮ್ಗೆ ಒಂದ್ ಕೆಲಸ ಇದೆ. ದೊಡ್ಡವರು ಮತ್ತೆ ಚಿಕ್ಕವರು ಏನೋ ಒಂದ್ ತಿಂಡಿ ತಂದ್ರ ಅಥವಾ ಪ್ಯಾಕೆಟ್ ತಂದ್ರ ಹೆಂಗ್ ಓಪನ್ ಮಾಡ್ತೀರಾ? ಹೆಂಗ್ ಓಪನ್ ಮಾಡ್ತೀರಾ ನೀವು? ಎರಡ್ ಪೀಸ್ ಆಗ್ಬಾರ್ದು. ಕತ್ರಿ ತಗೊಂಡು ಕಟ್ ಮಾಡ್ತೀರಾ, ಹೌದಾ? ಹಾಲಿನ ಪ್ಯಾಕೆಟ್ ಬಂತು, ಹಾಲಿನ ಪ್ಯಾಕೆಟ್ ಇನ್ ಸೈಡ್ ಅಲ್ಲಿ ಕಟ್ ಮಾಡ್ತೀರಾ. ಅದೊಂದು ಆ ಚಿಕ್ಕ ಟ್ರಯಾಂಗಲ್ ಶೇಪ್ ಕೆಳಗ್, ಆ ಚಿಕ್ಕ ಟ್ರಯಾಂಗಲ್ ಶೇಪ್ ಅನ್ನ ನಿಮ್ಗೆ ಅನ್ಸುತ್ತಾ ಯಾರಾದ್ರೂ ತಗೊಂಡು ಅದನ್ನ ರೀಸೈಕಲ್ ಮಾಡ್ತಾರೆ ಅಂತ? ನಾವೇನೋ ಡಸ್ಟ್ಬಿನ್ ಹಾಕಿದ್ವಿ, ಡಸ್ಟ್ಬಿನ್ ಇಂದ ಗಾಡಿ ಹೋಯ್ತು, ಗಾಡಿ ಹೋಗುವಾಗ ಕೆಳಗಡೆ ಬಿತ್ತು ಮಣ್ಣಿಗೆ. ಆಯ್ತಪ್ಪ, ಅಲ್ಲಿಂದನೂ ಮುಂದಕ್ಕೆ ಹೋದ್ರೆ ಯಾರು ಆ ಚಿಕ್ಕ ಚಿಕ್ಕ ಐಟಮ್ ಅನ್ನು ತಗೊಂಡು ಇದು ಪ್ಲಾಸ್ಟಿಕ್ ಒನ್ನು, ಇದು ಪ್ಲಾಸ್ಟಿಕ್ ಎರಡು, ಪ್ಲಾಸ್ಟಿಕ್ ಮೂರು ಅಂತ ಯಾರು ಕುತ್ಕೊಂಡು ರೀಸೈಕಲ್ ಮಾಡಲ್ಲ, ಬಿಸಾಡ್ತಾರೆ ಅದನ್ನ ನೆಲಕ್ಕೆ. ಹಾಗಾಗಿ ಒಂದು ವಯಸ್ಸು ಅಡ್ವೈಸು, ಪ್ಲಾಸ್ಟಿಕ್ ಕಟ್ ಮಾಡುವಾಗ ಅದನ್ನ ಬೇರ್ಪಡಿಸ್ಬೇಡಿ, ಆಯ್ತಾ? ಮಕ್ಕಳೇ, ಚಿಪ್ಸ್ ತಿನ್ನೋರು ಎಲ್ಲಿ ಪ್ಯಾಕೆಟ್ ಓಪನ್ ಮಾಡುವಾಗ ನೆಕ್ಸ್ಟ್ ಟೈಮ್ ಇಂದ ಸಪರೇಟ್ ಮಾಡಬಾರ್ದು, ಆಯ್ತಾ? ನಾವು ದೊಡ್ಡವರು ಅಷ್ಟೇ, ಪೂರ್ತಿ ಸಂಪೂರ್ಣ ಕಟ್ ಮಾಡಬೇಡಿ. ಈ ಚಿಕ್ಕ ಪೀಸ್ ಕಷ್ಟ, ರೀಸೈಕ್ಲಿಂಗ್ ಹೋಗೋದು ಕಷ್ಟ, ಹೆಕ್ಕದ್ ಕಷ್ಟ, ನಾವು ತೆಗೆದು ಹಾಕೋದ್ ಕಷ್ಟ. ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ಓಪನ್ ಮಾಡ್ಕೊಳ್ಳಿ, ಓಪನ್ ಮಾಡ್ಕೊಳ್ಳಿ. ಇದು ಒಂದು ತುಂಬಾ ಅಂದ್ರೆ ನೋಡಿ ಚಿಕ್ಕ ಪೀಸ್ ಅದು, ಆದ್ರೆ ತುಂಬಾ ಅಂದ್ರೆ ತುಂಬಾ ಸಹಾಯ ಆಗುತ್ತೆ ನಮ್ಗೆ. ಆ ಹಾಲಿನ ಪ್ಯಾಕೆಟ್, ಮೊಸರಿನ ಪ್ಯಾಕೆಟ್ ಎಲ್ಲದೂ ಕೂಡ ಅಡ್ಡ ಕಟ್ ಮಾಡಿ ಒಂದ್ ಎರಡು ದಿನ ತಪ್ಪುತ್ತೆ ಬ್ಯಾಲೆನ್ಸ್, ಯಾಕಂದ್ರೆ ನಮಗೆ ಅಭ್ಯಾಸ ಇರಲ್ಲ. ಮೂರನೇ ದಿನ ಅಭ್ಯಾಸ ಆಗುತ್ತೆ ಹೆಂಗ್ ಹಾಲನ್ನ ಪಾತ್ರೆಗೆ ಒಯ್ಬೇಕು ಅಂತ, ಆಗತ್ತೆ ಅಭ್ಯಾಸ ಆಗುತ್ತೆ, ಆಯ್ತಾ? ಇನ್ನು ಆ ಇದಿಷ್ಟಾಯ್ತು. ಆಮೇಲೆ ಮಕ್ಕಳು ಹೇಳ್ದಂಗೆನೆ ಮಕ್ಕಳು ಹೇಳ್ದಂಗೆನೆ ಎಲ್ಲ ಪ್ರಸಾಧನಗಳು, ಕಾಸ್ಮೆಟಿಕ್ಸ್ ಸಾಧ್ಯ ಆದಷ್ಟು ಹುಡುಕಿ. ನಾನು ಏನೇನು ಪರಿಸರ ಸ್ನೇಹಿ ಹೋಗ್ಬೋದು ಹುಡುಕಿ ಸಿಗುತ್ತೆ. ಏನೋ ಇದೆಲ್ಲ ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಈ ಬಾಚಣಿಗೆ ನಾವು ಒಂದ್ಸಲ ತಗೊಂಡ್ರೆ ಲೈಫ್ ಲಾಂಗ್. ಇದು ಯಾವ್ದು ಗೊತ್ತಾ? ಬೇವಿನ ಮರದಿಂದ ಮಾಡ್ತಾರೆ. ತಲೆಗೆ ಇಂಡಿಯಾದಿಂದ ನಾವು ಬೇವಿನ ಎಣ್ಣೆ ತಗೊಂಡು ಹಾಕಲ್ಲಪ್ಪ ನಾವು, ಚೆನ್ನಾಗಿರ್ಲಿ ಕೂದಲು ಅಂತ. ಅದೇ ಅದಕ್ಕೆ ಮರದ್ದು ಒಂದು ಏನು ಬಾಚಣಿಗೆ ತರ್ಬೋದು, ಚಿಕ್ಕದು ದೊಡ್ಡದು ಬೇರೆ ಬೇರೆ ಸೈಜ್ ಅದೆಲ್ಲ ಅವೈಲೇಬಲ್. ಸೊ ಟ್ರೈ ಎಷ್ಟು ಸಾಧ್ಯನೋ ಅಷ್ಟು ಥಿಂಕ್ ಮಾಡಿ ಹುಡುಕಿ. ಮಾರ್ಕೆಟ್ ಅಲ್ಲಿ ಏನೇನೋ ಬಿಡ್ತಿದ್ದಾರೆ ಈಗ, ಹುಡುಕಿ ಯಾವ್ದು ಪರಿಸರ ಸ್ನೇಹಿ ಇದೆ ಅಂತ ಹೇಳ್ಬಿಟ್ಟು. ಮಕ್ಕಳಿಗೆ ಪಾಪ ಆರ್ಗನೈಸರ್ಸ್ ಬೇಕು, ಅಥವಾ ನೀವು ದೊಡ್ಡವರಿಗೆ ಮೆಡಿಸಿನ್ಸ್ ಇಟ್ಕೊಳಕ್ ಬೇಕು, ಏನೇನಕ್ಕೂ ಬೇಕಾಗುತ್ತೆ. ಸೊ ಅವಾಗ ಏನ್ ಮಾಡಿ, ಈ ಸಣ್ಣ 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 ಪ್ಲಾಸ್ಟಿಕ್ ಡಬ್ಬಿನ ತಗೋಬೇಡಿ, ಸಿಗುತ್ತೆ ಮಾರ್ಕೆಟ್ ಅಲ್ಲಿ ತುಂಬಾ ಕಡಿಮೆ ಪ್ರೈಸ್ ಸಿಗುತ್ತೆ. ಆದ್ರೆ ಅದನ್ನ ತಗೋಬೇಡಿ. ಸಾಧ್ಯ ಆದಷ್ಟು ಬಟ್ಟೆಗಳದ್ದು ಅಥವಾ ಈ ರೀತಿ ಏನ್ ಹೇಳಿ ಆ ರೊಟ್ಟಿನ ಬಾಕ್ಸ್ಗಳು, ರೊಟ್ಟಿನ ಬಾಕ್ಸ್ಗಳನ್ನೇ ಇಟ್ಕೊಳ್ಳಿ, ಏನಾಗಲ್ಲ. ಯಾರಿಗೆ ತೋರ್ಸ್ಬೇಕಾಗಿದೆ ಅಭ್ಯಾಸ ಅಲ್ವಾ, ಹೆಲ್ತ್ ಬೇಕಲ್ವಾ ಇಂಪಾರ್ಟೆಂಟ್. ನಮ್ಮ ಮನೇಲಿ ಎಲ್ಲದೂ ಕೂಡ ರೊಟ್ಟಿನ ಬಾಕ್ಸ್ ಹಾಕಿಟ್ಟಿದ್ದೀವಿ, ಏನು ತೊಂದರೆ ಇಲ್ಲ. ಸೊ ಇದಿಷ್ಟ ಆಯ್ತು. ಮುಂದಕ್ಕೆ ಮೇಜರ್ ಪೊಲ್ಯೂಷನ್ ಆಗೋದು ಟಾಯ್ಲೆಟ್ರಿ ಐಟಮ್ಸ್.
ನೋಡಿ, ಬ್ರಷ್ ಬ್ರಷ್ ಕೂಡ ಅಷ್ಟೇ ಮಕ್ಕಳೇ, ಬ್ರಷ್ ಹಲ್ಲುಜ್ಜ ಬ್ರಷ್, ಹೌದಾ? You can go for eco friendly things, okay? ಹಲ್ಲುಜ್ಜ brush ಹೋಗ್ಬೋದು. ಹಾ, ಕಿಚನಲ್ಲಿ ಇನ್ನೊಂದು, ಎಷ್ಟು ಜನ ಇದನ್ನ ಯೂಸ್ ಮಾಡ್ತೀರಾ ಅಲ್ವಾ? ನಿಮಗೆ ಬೇಕಿದು, ಹೌದಾ? ಇದು ಪ್ಲಾಸ್ಟಿಕ್, ಇವೆಲ್ಲವೂ ಪ್ಲಾಸ್ಟಿಕ್. ಇದು ಪ್ಲಾಸ್ಟಿಕ್ ಇಂದ ಇದು ರೀಸೈಕಲ್ ಆಗಲ್ಲ. ಸಣ್ಣ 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 ಪೀಸ್ಗಳು ನೆಲಕ್ಕೆ ಬೀಳುತ್ತೆ, ಕರಗಲ್ಲ. ಹಾಗಾಗಿ ಏನ್ ಮಾಡಿ, ಗೋ ಫಾರ್ ಸಾಧ್ಯ ಆದಷ್ಟು ಹುಡುಕಿ. ನಮ್ಮ ಮುಂಚಿನ ಕಾಲದಲ್ಲಿ ತೆಂಗಿನ ಜುಂಜು ಅದೇ ತಿಕ್ಕಲಾಗಿತ್ತು. ಮಾಡಿಲ್ವಾ ಮುಂಚೆ? ಪಾತ್ರೆ ಎಲ್ಲ ಬೆಳಗಿಲ್ವಾ ಅವಾಗ? ಅದೇ ಈಗ ಚೆನ್ನಾಗ್ ಬರ್ತಾ ಇದೆ ನೋಡಿ. ಸ್ವಲ್ಪ ಒಂದು ಈ ತರ ಬರುತ್ತೆ, ಹೊಲ್ದಿರ್ತಾರೆ, ಇದನ್ ಬಳಸ್ಬೋದು. ಸೊ ಸಾಧ್ಯ ಆದಷ್ಟು ಅಂದ್ರೆ ಒಂದೊಂದು ಒಂದೊಂದು ಸ್ಟೆಪ್ ಏನೇ ನಮ್ಗೆ ಸಾಧ್ಯನೋ ಆ ತರ ಹೋಗ್ಬೋದು. ಲಿಪಿರೋಸ್ ನೋಡ್ಕೊಂಡ್ರೆ ಪ್ಲಾಸ್ಟಿಕ್ ಪೊಲೀಸ್ ಆಫೀಸರ್ಸ್, ಹಾ, ಯಾವ್ದು ಪ್ಲಾಸ್ಟಿಕ್? ಇದು ತೆಂಗಿನ ನಾರಿನ ತಿಕ್ಕೋ ಸೊಗಡಿಗೆ ಹೋಗ್ಬೇಕು, ಆಯ್ತಾ? ಆಮೇಲೆ ನೆಕ್ಸ್ಟ್ ಬೈ ಬಲ್ಕ್ ಅಗೇನ್. ಈ ಪೇಸ್ಟ್ ಗೀಸ್ಟ್ ಎಲ್ಲ ಹೆಂಗೋ ತುಂಬಾ ಬೇಕು ನಮಗೆ, ವರ್ಷಾವಧಿ ಬೇಕು. ಸಣ್ಣ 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 ಟ್ಯೂಬ್ ತರಬೇಡಿ. ಸಾಧ್ಯ ಆದಷ್ಟು ದೊಡ್ಡ ದೊಡ್ಡ ಟ್ಯೂಬನ್ನೇ ಒಂದ್ಸಲ ತುಂಡಾಕಿ ತಂದ್ಬಿಡಿ, ಏನೂ ತೊಂದ್ರೆ ಇಲ್ಲ. ಒಂದ್ ತಿಂಗಳಿಗೆ ಆದಷ್ಟು ಒಂದ್ಸಲ ತಂದ್ರೆ ಪ್ರಾಬ್ಲಮ್ ಇಲ್ಲ, ನಿಮ್ಗೆ ಯಾವ್ದು ಹಾಳಾಗಲ್ಲ. ಸೊ ಬೈ ಇನ್ ಬಲ್ಕ್, ಆಯ್ತಾ? ಸೋಪ್ಗಳು ಸೋಪ್ಗಳು ಅಷ್ಟೇ. ಈಗ ಈ ರೀತಿ ಚಿಕ್ಕ ಚಿಕ್ಕ ಐದೈದು ರೂಪಾಯಿ ಸೋಪು ನೆನಪಾಯ್ತು ಅಂದ ತಕ್ಷಣ ಸೋಪ್ ತಗೊಂಡ್ಬರ್ರಿ ಅಂದ್ರೆ ಐದು ರೂಪಾಯಿ ತಗೊಂಡ್ಬರ್ರಿ, ಆಯ್ತಾ? ಇದ್ರದ್ದೊಂದು ಪ್ಯಾಕೆಟ್. ಇದ್ರ ಬದಲು ಬಲ್ಕ್ ಇಪ್ಪತ್ತು ತಗೊಳ್ಳಿ, ಒಳಗಡೆ ಒಂದೇ ಪ್ಯಾಕೆಟ್ ಒಳಗಡೆ ಇಪ್ಪತ್ತು ಪೀಸಸ್ ಇದೆ. ಹಾಗೆ ಶಾಂಪೂ, ಹೌದಾ? ಶಾಂಪೂ ಸ್ಯಾಶೆಗಳನ್ನ ಸಾಧ್ಯ ಆದಷ್ಟು ತಗೊಂಬೇಡಿ. ಎಲ್ಲಿ ಬೇಕು ಅನಿವಾರ್ಯ ಆಯ್ತು, ನಾನು ಎಲ್ಲೋ ಟ್ರಾವೆಲ್ ಮಾಡ್ತಾ ಇದ್ದೀನಿ, ಟ್ರಿಪ್ಪಿಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಒಂದೇ ಒಂದ್ ಬೇಕು ಅಂತ ಟೈಮಲ್ಲಿ ಮಾತ್ರ ತಗೊಳ್ಳಿ. ಇಲ್ಲ ಅಂತಂದ್ರೆ ಶಾಂಪೂಗಳನ್ನೆಲ್ಲ ದೊಡ್ಡ ದೊಡ್ಡ ಬಾಟಲ್ ತಗೊಳ್ಳಿ. ಈ ರೀತಿ ಬೈ ಇನ್ ಬಲ್ಕ್. ಅದ್ ಬಿಟ್ರೆ ನಿಮಗೆ ತೋರ್ಸ್ಲಿಕ್ಕೆ ಅಂತ ನಾನು ತಗೊಂಡ್ ಬಂದೆ ನೋಡಿ. ಈಗೆಲ್ಲ ಸಾಕಷ್ಟು ಈ ಪರಿಸರದ ಕಾಳಜಿ ಇರೋದಕ್ಕಾಗಿ ಸಾಕಷ್ಟು ಹೊಸ ಹೊಸ ಮಾರುಕಟ್ಟೆಯಲ್ಲಿ ಪ್ಲಾಸ್ಟಿಕ್ ಇಲ್ಲದೆ ಇರುವಂತ ಶಾಂಪೂಗಳು, ಆಮೇಲೆ ನೆಲ ಒರೆಸೋ ಲಿಕ್ವಿಡ್ ಎಲ್ಲವೂ ಕೂಡ ಈ ರೀತಿಯಾಗಿ ಬರುತ್ತೆ, ಪೌಡರ್ ಆಗಿ ಬರುತ್ತೆ. ಅದನ್ನು ಒಂದ್ ಲೀಟರ್ ನೀರಿಗೆ ಸೇರಿಸ್ಕೊಂಡ್ರೆ ನಮಗೆ ನಾವು ಬಾತ್ರೂಮ್ ಮನೆ ಉಜ್ಜುವಂತ ಲಿಕ್ವಿಡ್ ಮಾಡ್ಕೊಬೋದು. ಆಮೇಲೆ ಅಂಟುವಾಳ ಪುಡಿ, ಶೀಕಾಕಾಯಿ ಪುಡಿ, ಏನೇನ್ ನಮ್ ಕೈ ನಾವು ಮುಂಚೆ ಏನೇನ್ ಮಾಡ್ತಿದ್ವೋ ನೆನಪು ಮಾಡ್ಕೊಂಡು ಅಂಟುವಾಳ ಪುಡಿ ತಗೊಂಡ್ ಬಂದ್ರೆ ನಮಗೆ ಅದು ಬಟ್ಟೆ ಕಲ್ ತೊಳೆಯಕ್ಕೂ ಸಾಕು, ಪಾತ್ರೆ ತೊಳೆಯಕ್ಕೂ ಸಾಕು. ಬಳಸಿ, ಏನಾಗಲ್ಲ, ತಗೊಳ್ಳಿ ಅದನ್ನ. ಇಲ್ಲಿ ಪಾಪ ಹಳ್ಳಿಯವರೆಲ್ಲ ಮಾಡ್ತಾರೆ, ಕೆಜಿ ಗಟ್ಟಲೆ ಮಾಡ್ತಾರೆ ಪೌಡರ್. ತಗೊಂಡ್ ಬನ್ನಿ, ಏನಾಗಲ್ಲ, ಮಾಡ್ಬೋದು ನಾವು. ಈ ಟ್ರೆಂಡ್ ಬಂದಿದೆ, ಸುಮ್ಮನೆ ಸೋಪ್ ಬಂದಿದೆ ಅಂತ ಸೋಪ್ ಬಳಸೋದು ನಾವು, ಪರಿಮಳದ ಸೋಪ್ ಬಂದಿದೆ ಅಂತ, ಆಯ್ತಾ? ಸೊ ಆ ರೀತಿಯಾಗಿ ನಾವು ನಮ್ಮನ್ನ ಶಿಫ್ಟ್ ಮಾಡ್ಕೊಳ್ತಾ ಹೋಗ್ಬೋದು. ಇನ್ನು ಮಕ್ಕಳಿಗೆ ಬಿಸ್ಕೆಟ್ಸ್ ಬೇಕೇ ಬೇಕು, ಮಕ್ಕಳಿಗೆ ಬಿಸ್ಕೆಟ್ಸ್ ತುಂಬಾ ಬೇಕೇ ಬೇಕು, ಬೈ ಇನ್ ಬಲ್ಕ್, ಹೌದಾ? ಅದನ್ನ ದೊಡ್ಡ ಪ್ಯಾಕೆಟ್ ಅಲ್ಲಿ ಮಾಡ್ಬೋದು. ಆಮೇಲೆ ಬರುತ್ತೆ ನೀವೀಗ ಯಾರು ಪ್ರಶ್ನೆ ಕೇಳಿಲ್ಲ, ನಾನೆಲ್ಲ ಪ್ಲಾಸ್ಟಿಕ್ ಸಪ್ರೇಟ್ ಮಾಡ್ತೀನಿ, ಆ, ಆದ್ರೆ ನಾನ್ ಸಪ್ರೇಟ್ ಮಾಡಿದ್ರೆ ಆ ಕಸದ ಗಾಡಿ ಒಟ್ಟಿಗೆ ಒಂದು ಹೋಗ್ತಾನಲ್ಲಿ ಕವರ್ಗಳನ್ನೆಲ್ಲ ನಮ್ಗೆ ಹಾಕಿದವರು ಡಸ್ಟ್ಬಿನ್ಗೆ ಬಟ್ ನೋಡ್ತೀನಿ ಅವನು ಹಿಂಗ್ ಸಿಗುತ್ತಾನೆ, ಆಯ್ತಾ? ಅವ್ರ ಅವ್ರಿಗೆ ಹೌದು, ಅವರಿಗೆ ನಿತ್ಯ ಜಾಬ್ ಅದು, ಅವರಿಗೂ ಕೂಡ ಜಿಗುಪ್ಸೆ ಬಂದಿರುತ್ತೆ, ಹಾಗಾಗಿ ಅವರು ಶ್ರದ್ಧೆಯಿಂದ ಮಾಡಲ್ಲ. ಏನ್ ಮಾಡ್ಬೇಕು ಅಂದ್ರೆ, ನಾನು ಬೀಯಿಂಗ್ ಎ ರೆಸ್ಪಾನ್ಸಿಬಲ್ ಸಿಟಿಸನ್ ನಾನ್ ಏನ್ ಮಾಡ್ಬೇಕು ಅಂತಂದ್ರೆ, ಪ್ಲಾಸ್ಟಿಕ್ ಗಳ ಕಸಗಳನ್ನ ಏನ್ ಬರುತ್ತೋ ಅದನ್ನ ಸಿಂಗಲ್ ಸಿಂಗಲ್ ಹಾಕೊಡ್ಬೇಕು. ಅಂದ್ರೆ ನಮ್ ಡಸ್ಟ್ಬಿನ್ ಒಳಗೆ ಸುಮ್ಮನೆ ಡಸ್ಟ್ಬಿನ್ ಹಾಕಿದ್ರೆ ಆ ಡಸ್ಟ್ಬಿನ್ ಕೊಡೋದಲ್ಲ. ನಾವ್ ಏನ್ ಮಾಡ್ಬೇಕು, ಎಲ್ಲದನ್ನು ಒಂದೇ ಒಂದು ಸೆಂಟ್ರಲ್ ಕವರ್ ಸಾಧ್ಯ ಆದಷ್ಟು ಈ ತರ ಗಂಟು ಕಟ್ಟಿ ಗಂಟು ಕಟ್ಟಿ ಕೊಟ್ರೆ ಇದಿಷ್ಟು ಪ್ಲಾಸ್ಟಿಕ್ ರೀಸೈಕಲ್ ಆಗಿ ಹೋಗುವಂತದ್ದು. ಒಂದ್ ಕಡೆ ಗಂಟಾಗಿ ಸಿಕ್ಕಿದ್ರೆ ಅವರು ಕೂಡ ಚೆನ್ನಾಗ್ ಮಾಡ್ಹಾಕ್ತಾರೆ. ಆಮೇಲೆ ರಿಸೈಕಲ್ ಮಾಡೋರು ಅಥವಾ ಇದನ್ನ ಎಂತದು ಆ ಹುಡುಕೋರು, ಅದನ್ನ ಇದನ್ನ ಸಪ್ರೇಟ್ ಸೆಗ್ರಿಗೇಷನ್ ಮಾಡೋರು ಕೂಡ ಅವರಿಗೂ ಸಹಾಯ ಆಗುತ್ತೆ. ನಮ್ಮ ಹಾಗೆ ಮನುಷ್ಯರು ಅವರು ಕೂಡ.
ನಾವು ಮುಖ್ಯವಾಗಿ ಬಿಡ್ತಾರೆ ಮೇಡಮ್.
ಇದನ್ನ ಹಸಿ ಕಸ ಒಣ ಕಸಗಳನ್ನ ಹೇಗೂ ಸಪ್ರೇಟ್ ಮಾಡಿರ್ತೀರಾ. ಇದನ್ನ ನೀವು ಹಾಕಿದ್ರೆ ಬಿಟ್ಟಿದ್ರೆ ನೀವು ಮುಂಚೆ ಇನ್ಸ್ಟ್ರಕ್ಷನ್ ಕೊಡ್ಬೇಕು, ನಾವೆಲ್ಲರೂ ಕೂಡ ಈ ರೀತಿಯಾಗಿ ಮಾಡ್ತಾ ಇದ್ದೀವಿ ಅಂತ. ಇದು ಆ, ಮಹಿಳೆಯರಿಗೆ ನೋಡಿ, ನಮ್ಗೆಲ್ಲ ಈಗ ಮಂತ್ಲಿ ಮೆನ್ಸ್ಟ್ರೇಷನ್ ಟೈಮಿಗೆ ನಮಗೆ ಸ್ಯಾನಿಟರಿ ಪ್ಯಾಡ್ಸ್ ಬೇಕೇ ಬೇಕು. ಸ್ಯಾನಿಟರಿ ಸ್ಯಾನಿಟರಿ ಪ್ಯಾಡ್ಸ್ ಅಲ್ಲಿ ಅತ್ಯಧಿಕ ಹೆಚ್ಚು ಪ್ಲಾಸ್ಟಿಕ್ ಹೋಗುತ್ತೆ. So go for plastic free pads ಅಥವಾ ಮೆನ್ಸ್ಟ್ರಲ್ ಕಪ್ಸ್ ಅಂತ ಸಿಗುತ್ತೆ ಈಗ, ಅದು ಕೂಡ ನಾವು ಬಳಕೆ ಮಾಡ್ಬೋದು. ತುಂಬಾ ಸೇಫ್ ಇದೆ, ಏನು ತೊಂದರೆ ಇಲ್ಲ. ಹಾಗಾಗಿ ಮುಂಚೆ ಬಟ್ಟೆ ಯೂಸ್ ಮಾಡ್ತಿದ್ರು, ಆಮೇಲೆ ರೀಯೂಸಬಲ್ ಪ್ಯಾಂಟೀಸ್ ಬರುತ್ತೆ, ದಪ್ಪ ಕಾಟನ್ ಪ್ಯಾಡ್ ಇರುವಂತಹ ಪ್ಯಾಂಟೀಸ್ ಬರುತ್ತೆ, ಚಡ್ಡಿ ಬರುತ್ತೆ. ಅದನ್ನ ಬಳಸಿ ತೊಳ್ಕೊಂಡು ಮುಂಚೆನೆ ಬಟ್ಟೆಗಳನ್ನ ಬಳಸ್ತಿದ್ರು, ಹಾಗೆ ನಾವು ಈಗಲೂ ಕೂಡ ಬಳಸ್ಕೊಬೋದು. ನಾನು ಮೂರಲ್ಲೂ ಬಳಸ್ತೀನಿ. ನಾನು ಮೆನ್ಸ್ಟ್ರಲ್ ಕಪ್ ಮೇನ್ ಬಳಸ್ತೀನಿ, ಆಮೇಲೆ ಎಂತದು ಪ್ಯಾಡೆಡ್ ಪ್ಯಾಂಟೀಸ್ ಬಳಸ್ತೀನಿ, ತೊಳ್ಕೊತೀನಿ ನಾನೇ ಕೈಯಲ್ಲಿ ತೊಳ್ಕೊತೀನಿ. ನಂಗೆ ಏನು ಶೇಮ್ ಇಲ್ಲ, ಅಂದ್ರೆ ನನ್ನಲ್ಲೇ ದೇಹ ಅಪ್ಪ ಇದು ದೇಹ ಸುಂದರ, ಅದು ಹೆಂಗೆ ಸುಂದರ ಅದು. ಸೊ ನಾನು ತೊಳ್ಕೊತೀನಿ. ಹಾಗಾಗಿ ಎಲ್ಲವನ್ನೂ ಬಳಸೋದ್ರಿಂದ ಎಲ್ಲವೂ ಸೇಫ್, ಏನು ತೊಂದರೆ ಇಲ್ಲ. ಈ ಮೆನ್ಸ್ಟ್ರಲ್ ಕಪ್ಸ್ ಅಂತ ಸಿಗುತ್ತೆ, ಅದು ಅದು ಕ್ಲಾತ್ ಅಲ್ಲ, ಅದು ಆಕ್ಚುಲಿ ಒಂದು ರೀತಿಯ ಮೆಟೀರಿಯಲ್, ಅಂದ್ರೆ ನಮ್ಮೊಟ್ಟಿಗೆ ರಬ್ಬರ್ ಮೆಟೀರಿಯಲ್ ತರ ಇದೆ. ಅದು ಏನ್ ಮಾಡ್ಬೋದು, ಫೋಲ್ಡ್ ಮಾಡ್ಬಿಟ್ಟು ನಾವು ಇನ್ಸರ್ಟ್ ಮಾಡ್ಕೊಂಡು ಅದನ್ನ ಬಳಕೆ ಮಾಡ್ಬೋದು. ಯಾವಾಗ ಬೇಕೋ ಅವಾಗ ವಾಶ್ ಮಾಡ್ಬೋದು, ವಾಶ್ ಮಾಡ್ಬೋದು. ಸೊ ಇಲ್ಲಿ ವಾಶ್ ಮಾಡಿ ಮತ್ತೆ ಬಳಸ್ಬೋದು, ತುಂಬಾ ಅನುಕೂಲ ಇದೆ. ಹಾ, ಅದೊಂದು ಮೆನ್ಸ್ಟ್ರಲ್ ಕಪ್ಸ್ ಅಂತ ಹೇಳ್ಬಿಟ್ಟು ತುಂಬಾ ಅನುಕೂಲ ಇದೆ ಅದು. ಅದು ಏನಾಗುತ್ತೆ ಅಂತಂದ್ರೆ ಒಂದು ಸಲ ತಗೊಂಡ್ರೆ ಸಾಕು, ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಬಳಕೆ ಬರುತ್ತೆ.
ಈ ಮಕ್ಕಳದು ಯಾವ್ದು ಹಾಲಿಂದು ನಿಪ್ಪಲ್ ಬರುತ್ತಲ್ಲ, ಹಾಲಿನ ಬಾಟ್ಲು ನಿಪ್ಪಲ್, ಅದೇ ರೀತಿ ಸ್ಟೆರ್ಲೈಸ್ ಲಾಸ್ಟ್ ನಾಲ್ಕನೇ ಐದನೇ ದಿನ ಏನ್ ಮಾಡ್ಬೋದು, ಸ್ಟೆರ್ಲೈಸ್ ಮಾಡಿ ಎತ್ತಿಟ್ಕೊಂಡ್ರೆ ಆಯ್ತು, ಮಾಡ್ಬೋದು, ಏನು ತೊಂದರೆ ಇಲ್ಲ. ಸೊ ಇದಿಷ್ಟು ನಾನು ಹೇಳಬೇಕಾಗಿದ್ದ ವಿಚಾರಗಳನ್ನೆಲ್ಲ ಹೇಳಿದೆ. ರಿಟರ್ನ್ ಗಿಫ್ಟ್ಸ್ ಗಳಿಗೆ ಹೋಗ್ಬೋದು ವಾಪಸ್. ಏನು ರಿಟರ್ನ್ ಗಿಫ್ಟ್ಸ್ ಗಳು ಅಂತ ಹೇಳ್ಬಿಟ್ಟು ಕಾನ್ಸೆಪ್ಟ್ ಆಫ್ ರಿಟರ್ನ್ ಗಿಫ್ಟ್ಸ್ ಇದೆ, ನಾ ಕೊಡ್ಲೇಬೇಕು. ಮತ್ತೊಂದು ಅಂತಂದ್ರೆ ಸಾಧ್ಯ ಆದಷ್ಟು ಮಕ್ಕಳಿಗೆ ಹೇಳಿ, ನಿಮ್ ಬರ್ಡೇ ಹತ್ರ ಬರ್ತಾ ಇದೆ, ಹದಿನೈದು ದಿನ ಇದೆ, make your own return gift. ಏನಾದ್ರೂ ಕ್ರಾಫ್ಟ್ ಮಾಡು ಅಥವಾ ಏನಾದ್ರೂ ಮಾಡು, ಪರಿಸರ ಸ್ನೇಹಿ ಮಾಡು, ಅಥವಾ ಗಿಡಗಳನ್ನ ಬೆಳೆಸಿಡು, ಒಂದಷ್ಟು ತರಕಾರಿ ಬೀಜ ತಂದ್ಕೊಡಿ, ಹಾಕಿ ಪುಟ್ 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 ಪುಟ್ಟದು ಗಿಡ ಮಾಡಿ ಕೊಡ್ಲಿ, ಇಲ್ಲ ಸೀಡ್ಸ್ ಕೊಡ್ಬೋದು. ನಾವು ರಿಟರ್ನ್ ಗಿಫ್ಟ್ ಅನ್ನ ಸೀಡ್ಸ್ ಕೊಡ್ಬೋದು. ನಾವ್ ಈ ಸಲ ನನ್ನ ಮಗಳ ಬರ್ಡೇಗೆ ನಾವು ರಿಟರ್ನ್ ಗಿಫ್ಟ್ ಆಗಿ ತರಕಾರಿ ಸೀಡ್ ಗಳನ್ನ ಕೊಟ್ವಿ ಮಕ್ಕಳಿಗೆ. ಖಂಡಿತ ಹೋಗಿ ನಿಮ್ ಮನೇಲಿ ಹಾಕಿ ಅಂತ ಹೇಳಿದ್ವಿ. ಟೊಮೆಟೊ ಕೊಟ್ವಿ, ಹಸಿಮೆಣಸಿನ್ಕಾಯಿ ಕೊಟ್ವಿ, ಎಲ್ಲದೂ ಕೊಟ್ವಿ, ಆಯ್ತಾ. ಜೊತೆಗೆ ಈ ರೀತಿ ಮಕ್ಕಳಿಗೆ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತಲ್ಲ, ಹಾಗಾಗಿ ಈ ರೀತಿ ಪೆನ್ಗಳನ್ನು ಕೊಟ್ವಿ. ಸೊ ನಮ್ ಚಾಯ್ಸ್ ಅಂದ್ರೆ ನಾ ಅದು ರಿಟರ್ನ್ ಗಿಫ್ಟ್ ಅನ್ನೋದು ಬೇರೆಯವ್ರನ್ನ ಮೆಚ್ಸೋಕಲ್ಲ, ಅದು ನಮ್ ಚಾಯ್ಸ್ ಆಗಿರ್ಬೇಕು. ಆಮೇಲೆ ಬೇರೆಯವ್ರ ಬದುಕದ್ ಬಿಡಿ ಮುಂಚೆ, ಪರವಾಗಿಲ್ಲ. ಡಿಕ್ಲಟರಿಂಗ್ ಅಂತ ಒಂದ್ ಕಾನ್ಸೆಪ್ಟ್ ಇದೆ. ಪ್ಲಾಸ್ಟಿಕ್ ಕಡಿಮೆ ಮಾಡ್ಬೇಕು ಅಂತಂದ್ರೆ ನಾವು ವಸ್ತುಗಳನ್ನ ಬಳಕೆ ಕಡಿಮೆ ಮಾಡ್ಬೇಕು. ನಂಗೆ ಏನ್ ಬೇಕೋ ಅದಷ್ಟೇ ಅವಶ್ಯಕತೆ ಇಟ್ಕೊಂಡು ಅದಷ್ಟೇ ಪ್ಲಾಸ್ಟಿಕ್ ಗಳನ್ನ ಅವಶ್ಯಕತೆ ಇದ್ದಿದ್ದಷ್ಟೇ ತಗೊಳ್ಳಿ, ಬೇರೆ ಎಲ್ಲವನ್ನೂ ನಾವು ತೆಗಿಬೋದು. ಹಬ್ಬ ಹರಿದಿಗಳ ಹಬ್ಬ ಹರಿದಿನ ಮಾತ್ರ ಸಾಧ್ಯ ಆದಷ್ಟು ಪ್ಲಾಸ್ಟಿಕ್ ಫ್ರೀ ಮಾಡಿ. ಮಕ್ಕಳಿಗೆ ಹೇಳಿದೀನಿ ನಾನು, ಅವ್ರು ಪಿ ಪಿ ಓಸ್ ಇದಾರೆ ಅಲ್ವಾ, ಅವರೆಲ್ಲ ನೋಡಿ ಹೇಳ್ತಾರೆ ನಿಮ್ಗೆ. ಒಂದೇ ಸುತ್ತಿಗೆ ಸಡನ್ ಆಗಿ ಚೇಂಜಸ್ ಕಷ್ಟ, ಯಾಕಂದ್ರೆ ನಾವು ಪಾಪ ಈಗ ನಾವು ಎಕನಾಮಿಕಲಿ ಸಡನ್ ಆಗಿ ನಮ್ಗೆ ಬೇರೆ ಬೇರೆ ವಸ್ತುಗಳಿಗೆ ಹೋಗಕ್ಕಾಗಲ್ಲ. ಎಲ್ಲವೂ ಸ್ಟೇನ್ಲೆಸ್ ಸ್ಟೀಲಿಗೆ ಹೋಗು ಅಂತಂದ್ರೆ ಆಗಲ್ಲ. ದೋಸೆ, ಕಾವಲಿ, ಬಂಡಿ, ನಾನ್ ಸ್ಟಿಕ್ ಹೋಗ್ಬೇಡಿ, ಪ್ಲಾಸ್ಟಿಕ್ ಅದು, ನಾನ್ ಸ್ಟಿಕ್ ಹೋಗ್ಬೇಡಿ. ನಮ್ಮ ಕಾವಲಿ ಯಾವ್ದು ಕಬ್ಬಣ ಹೆಚ್ಚು, ಏನಾಗಲ್ಲ. ತವ ಹಚ್ಚಿ, ಎಣ್ಣೆ ಹಚ್ಚಿ.
ಬೇಗ ಹೇಳ್ತಾರೆ ಮೇಡಮ್, ನಾನ್ ಸ್ಟಿಕ್ ಇದ್ರೆ ಬೇಗ ಹೇಳುತ್ತೆ.
ನಾನ್ ಸ್ಟಿಕ್ ಇದ್ರೆ ಬೇಗ ಇಳುತ್ತೆ, ಏನ್ ತೊಂದ್ರೆ ಇಲ್ಲ ಸರ್. ನಾವ್ ಆಕ್ಚುಲಿ ಕಾವಲಿ ಕಾಯಕ್ ಇಟ್ಬಿಟ್ಟು ಬೇರೆ ಕೆಲಸ ಮಾಡ್ಬೋದು.
ಇಲ್ಲ, ಈಗಿನ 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 ಪೀಳಿಗೆ ಬೇಕಾಗಿಲ್ಲ.
ಅದೇ ಏನಾಯ್ತು, ಕಂಡು ಹಿಡಿದ್ರು ಅವರು, ಇದೆಯಲ್ಲ ಅಂತ ನಾವ್ ಬಳಸ್ತಾ ಇದೀವಿ. ನಿಜ ಹೇಳ್ಬೇಕು ಅಂದ್ರೆ ಅದ್ ಇರ್ಲಿಲ್ಲ ಅಂದ್ರೆ ನಾವು ಆಕ್ಚುಲಿ ಸೆಟ್ ಆಗಿರ್ತಿದ್ವಿ, ಅದ್ ಇದೆ ಅಂತ ನಾವು ಬಳಸ್ತಾ ಇದೀವಿ. ಸ್ವಲ್ಪ ಸಮಯ ಇಟ್ಕೊಳ್ಳೋಣ, ಇನ್ ಯಾರಿಗೆ ಮಾಡ್ತೀವಿ, ನಮ್ದೇ ಆರೋಗ್ಯಕ್ಕಲ್ವಾ. ಪಾಪ ಅಪರ್ಣಾ ಮೇಡಮ್ ಈಗ ನಿನ್ನೆ ಅವರು ವಿಧಿವಶ ಆದ್ರು, ಕ್ಯಾನ್ಸರ್ ಕಾಯಿಲೆ ಅವರಿಗೆ ಎರಡು ವರ್ಷದಿಂದ ಸಫರ್ ಆಗಿ ನಾಲ್ಕನೇ ಸ್ಟೇಜ್ ಅಲ್ಲಿ ಹೋದ್ರು ಅವರು. ಈಗ ಕ್ಯಾನ್ಸರ್ ಅಂತ ಕಾಯಿಲೆ ಮತ್ತೊಂದು ಬಂದಾಗ ಏನ್ ಮಾಡ್ತೀರಾ? ಯಾರು ಆಪ್ತರು ಯಾರೋ ಜೊತೆಗೆ ಬಂದು ನಾನು ನಿನ್ ಸಾವು ತಗೋತೀನಿ ಅಥವಾ ನಿನ್ ಪೈನ್ ತಗೋತೀನಿ ಇಲ್ಲ. ಎಷ್ಟು ಜನರು ಈಗ ಪಾಪ ಅವ್ರಿಗೋಸ್ಕರ ಕಂಬನಿ ಸುರಿಸ್ತಾ ಇದ್ದಾರೆ. ಆದ್ರೆ ಏನ್ ಮಾಡ್ತೀರಾ, ನಾವು ಹೋಗಿ ತಗೊಳಕ್ ಆಗ್ತಿತ್ತ ಅವ್ರದ್ದು ಕಾಯಿಲೆನ? ಇಲ್ಲ, ಅವ್ರವ್ರೇ ಅನ್ಭವಿಸ್ಬೇಕು.
ಅವ್ರು ಅದೇ ಅನುಭವಿಸ್ಬೇಕು.
ಅದೇ ಆರೋಗ್ಯನ ನಾವು ಸ್ವಲ್ಪ ಪ್ರಯತ್ನ ಮಾಡಿ ಚೆನ್ನಾಗಿ ಇಟ್ಕೊಳ್ಳೋಣ. ನಾನ್ ಸ್ಟಿಕ್ ಅವ್ರಿಗೆ ಹೌದು, ಈಸಿ, ಬೇಗ ಆಗುತ್ತೆ, ಕರೆಕ್ಟ್. ಅದೇ ಆರೋಗ್ಯ ಹಾಗೆ ಮನುಷ್ಯ ನನ್ಗೆ ನಾನಂದ್ರೆ ಒಬ್ಬೊಬ್ರಿಗೆ ಒಂದೊಂಥರ ನಂಬಿಕೆ ಇರುತ್ತೆ. ಬಟ್ ನಮಗೆ ಹೇಳ್ಕೊಟ್ಟಿದ್ ಹೆಂಗೆ ಅಂತಂದ್ರೆ, ಒಂದು ಮನುಷ್ಯ ಜನ್ಮ ಆಗಿ ಹುಟ್ಟಬೇಕು ಅಂತಂದ್ರೆ ಅದು ಏನ್ ಹೇಳಿ, ಅಷ್ಟು ನಾವು ಒಳ್ಳೆ ಕೆಲಸ ಮಾಡಿ ಅಥವಾ ಏನೇನೋ ಒಳ್ಳೆ ಕರ್ಮಗಳನ್ನ ಮಾಡಿ ಹುಟ್ಟಿರ್ತೀವಿ. ಸೊ ಇಷ್ಟು ಒಳ್ಳೆ ಹೈಯೆಸ್ಟ್ ಜನ್ಮ ತಗೊಂಡು ಅದನ್ನ ಹೆಂಗೆಂಗೋ ನಾವು ಕಳಿಯೋದು ಅಲ್ಲ. ಸೊ ಒಂದ್ ಸಿಂಗಲ್ ಡೇನೋ ಇನ್ಮೇಲೆ ನೀವು ಥಿಂಕ್ ಮಾಡಿ, ಒಂದ್ ಸಿಂಗಲ್ ಡೇನೋ ನಿಮ್ದು ವೇಸ್ಟ್ ಆಗಿ ಹೋಗ್ಬಾರ್ದು ಒಳ್ಳೆ ಕೆಲಸ ಮಾಡಿದೆ, ಆಯ್ತಾ? ಯಾವ್ದಾದ್ರು ಒಂದ್ ಪ್ಲಾಸ್ಟಿಕ್ ಬಿಟ್ರ ಸಾಧಕರು ಅವತ್ತು ನಿಮಗ್ ನೀವೇ ಶಬಾಷ್ ಕೊಟ್ಕೊಬೇಕು. Clap yourself, tell others, ನಾ ಇವತ್ತು ಈ ಪ್ಲಾಸ್ಟಿಕ್ ಬಿಟ್ಟೆ, ಆಯ್ತಾ? ಬೇರೆಯವ್ರಿಗೆ ಹೇಳಿ ತಾಂಬೂಲ ತಗೊಳ್ಳುವಾಗ ನಾನೇನ್ ಮಾಡ್ತೀನಿ, ಏನು ಮುಲಾಜಿಲ್ದೆ ನಾನು ಈ ಚೀಲ ನಂಗಿದು ನಂದು ಟೋಟ್ ಬ್ಯಾಗ್, ನನ್ನ ಹತ್ರ ಫ್ಯಾನ್ಸಿ ಬ್ಯಾಗ್ಗಳು ಬೇರೆ ಏನು ಇಲ್ಲ, ಇದು ನಂದೇ ಆರ್ಟು, ನಾನೇ ಮಾಡಿರುವಂತ ಮಂಡಲ ಆರ್ಟ್ಗಳದ್ದು ಚೀಲಗಳನ್ನು ನಾನು ತಯಾರು ಮಾಡ್ತೀನಿ, ನಾನು ಸೇಲ್ ಮಾಡ್ತೀನಿ. ಯಾಕೆ ಅಂತಂದ್ರೆ ಎಕೋ ಫ್ರೆಂಡ್ಲಿ ವಸ್ತುಗಳು ಹೆಚ್ಚಾಗಿ ಹೋಗ್ಲಿ ಅಂತ, ಆಯ್ತಾ? ಇದೇ ಚೀಲ ಎಲ್ಲಾ ಕಡೆಗೂ ತಗೊಂಡೋಗಿದ್ದೀನಿ, ತಂದ್ಬಿಡ್ಬೇಕಾಯ್ತು, ತರ್ತೀನಿ ನಾನು ಒಂದೆರಡು ತಂದಿದ್ದೀನಿ, ನಿಮ್ಗೆ ಬೈ ಚಾನ್ಸ್ ಬೇಕು ಅಂತಂದ್ರೆ. ಆದ್ರೆ ಇದೇನು ಅಂತಂದ್ರೆ ನಾನು ಹೇಳ್ಬೇಕಾಗಿದ್ದ ವಿಷಯ ಏನು ಅಂತಂದ್ರೆ, ಈ ಚೀಲದಲ್ಲಿ ನಾನು ಎಲ್ಲೋ ಯಾವ್ದೋ ಮನೇಲಿ ನೀವು ಅರ್ಶಿನ ಕುಂಕುಮ ಕರೆದ್ರಿ ಅಂತಂದ್ರೆ, ಕೊಟ್ರಿ ನೀವು ತಾಂಬೂಲ ಅಂತಂದ್ರೆ ಅದ್ರೊಳಗಿರೋ ತೆಂಗಿನಕಾಯಿನ ನಾನು ಸಪ್ರೇಟ್ ತಗೊಳ್ತೀನಿ. ನಾ ಹೇಳ್ತೀನಿ, ನಾ ಈ ಚೀಲ ಬಳಸೋದಿಲ್ಲ, ನೋ thank you ಹೇಳಿ. ಯಾಕೆ ಅಂತಂದ್ರೆ ಇದ್ರೊಳಗೆ ಮೈಕ್ರೋ ಪ್ಲಾಸ್ಟಿಕ್ ಇರುತ್ತಂತೆ. ಆಯ್ತು, ನನಗೂ ಈಗ ರೀಸೆಂಟ್ ಆಗಿ ಗೊತ್ತಾಯ್ತು, ಹಾಗಾಗಿ ನಾನು ಈಗ ತಗೊಳ್ಳೋದಕ್ಕೆ ಸ್ಟಾಪ್ ಮಾಡಿದೀನಿ, ಆಯ್ತಾ? ಮದುವೆ ಮನೆ ಫಂಕ್ಷನ್ ಎಲ್ಲಿ ಹೋಗ್ತಿರೋ ಎಲ್ಲರೂ ಬೇಕಾದ್ರೆ ಉದ್ದಕ್ಕೆ ವಾಟರ್ ಬಾಟಲ್ ಇಟ್ಕೊಳ್ಳಿ ಇದನ್ನ. ಯಾವ್ದೇ ಪಾರ್ಟಿ, ನಂಗೆ ಲಾಸ್ಟ್ ಇಯರ್ ಅದ್ ಯಾವ್ದೋ ಜೀ ಕನ್ನಡದ್ದು ಯಾವ್ದೋ ಒಂದು ಕಾರ್ಯಕ್ರಮಕ್ಕೆ ತ್ರೀ ಸ್ಟಾರ್ ಹೋಟೆಲ್ ಅಲ್ಲಿ ಅವ್ರ ನಂದು ಆರ್ಟ್ ಅನ್ನ ಐಡೆಂಟಿಫೈ ಮಾಡ್ಬಿಟ್ಟು ಅವಾರ್ಡ್ ಕೊಡಕ್ ಕರೆದಿದ್ರು. ಅಲ್ಲಿ ಹೋಗಿದ್ವಿ, ತ್ರೀ ಸ್ಟಾರ್ ಹೋಟೆಲ್ ಅದು. ಅಲ್ಲಿ ಎಲ್ಲಾ ಟೇಬಲ್ಗಳಲ್ಲಿ ಅವ್ರ ವಾಟರ್ ಬಾಟಲ್ ಇತ್ತು, ನಾನ್ ನನ್ ಬಾಟಲ್ ಇಟ್ಕೊಂಡಿದ್ದೆ, ಆಯ್ತಾ? ನನಗೆ ಏನು ಅದ್ರೊಳಗೆ ಶೇಮ್ ಇಲ್ಲ, ಏನು ಸಂಕೋಚ ಇಲ್ಲ. ನಮ್ದು ನಾವ್ ನಡ್ಸ್ಬೇಕು. ನಂದೊಂದೇ ಬಾಟ್ಲು ಮದುವೆ ಮನೆ, ಇವಾಗ ಎಲ್ಲಿ ಹೋದ್ರು ನಾವು ಮದುವೆ ಮನೆಗೆ ಹೋದ್ರು ನಂದೊಂದೇ ಬಾಟ್ಲ್ ಎದುರುಗಡೆ ಇರುತ್ತೆ, ನಾ ವಾಪಸ್ ಕೊಡ್ತೀನಿ. ಈಗ ನನ್ ಮಗಳು ಶುರು ಮಾಡಿದಾಳೆ, ಅವಳದ್ದು ಒಂದು ಬಾಟ್ಲ್ ಬರುತ್ತೆ, ಇಬ್ರು ವಾಪಸ್ ಕೊಡ್ತೀನಿ. ಹಾಗೆ ಅಂದ್ರೆ good thing should be contagious. ಹಾ ಹಾ ರೋಗ ಹರಡುತ್ತೆ, ಒಳ್ಳೆ ಥಿಂಗ್ಸ್ ಹರಡೋಣ ನಾವು, ಅಲ್ವಾ? ನಾವು ಒಳ್ಳೆ ಥಿಂಗ್ಸ್ ಹರಡೋಣ. ಕೇಳಿ ಆ ಪ್ಲಾಸ್ಟಿಕ್ ಅಲ್ಲೇ ಬಿಟ್ಬಿಟ್ಟು ಹಾಕೊಂಡ್ ಬನ್ನಿ. ಬಟ್ಟೆ ಅಂಗಡಿಗೆ ಹೋಗ್ತೀರಾ, ಬಟ್ಟೆ ತಗೊಳ್ಳಿ, ನಮ್ ನಮ್ ಚೀಲ ಇರುತ್ತೆ, ಅದ್ರೊಳಗೆ ತುಂಬ್ಕೊಂಡ್ ಬರ್ರಿ. ಪಂಚೆ ಚಡ್ಡಿ ಏನ್ ತೊಂದ್ರೆ ಇಲ್ಲ ರೀ, ನಮ್ದೇ ತಾನೇ ಬಟ್ಟೆ ಹಾಕೊಳ್ಳೋದು. ಈ ಬ್ಯಾಗ್ ಒಳಗೆ ಇಸ್ಕೊಂಡ್ ಬನ್ನಿ, ಆ ಕವರ್ ಬಿಟ್ಟು ಬನ್ನಿ, ಬಿಟ್ಟು ಬನ್ನಿ, ಹೇಳ್ತಾ ಬನ್ನಿ. ಈ ನಿಮ್ಮ ಪರಿಚಯದ ಹೋಟೆಲ್ಗಳೆಲ್ಲ ಇದ್ರೆ ಅವ್ರಿಗೆ ಹೇಳಿ, ನೀವು ಸ್ಟೀಲ್ ಡಬ್ಬ ಇದ್ರೆ ನಾನು ಪಾರ್ಸೆಲ್ ಕೊಡಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಅಂತ ಕನ್ವಿನ್ಸ್ ಮಾಡಿಸಿ ಅವರಿಗೆ ಸಾಧ್ಯ ಆದಷ್ಟು. ಕಷ್ಟ ಕಷ್ಟ ಮಾಡೋದ್ ಕಷ್ಟ, ಆದ್ರೆ ನಾವು ತಗೊಂಡೋದ್ರೆ ಹಾಕಿ ಕೊಡ್ತಾರೆ.